ಶ್ರೀಕಾಂತ್ ಪೂಜಾರ್ ಮನೆಗೆ ಯಾವತ್ತನ ಹೋಗಿದಾರಾ? ಸುಮ್ಮನೆ ಆಗ್ಲಲ್ಲಿ ಯಾಕೆ ಹೇಳ್ತೀರಿ? ಶ್ರೀಕಾಂತ್ ಪೂಜಾರ್ ಬಿಟ್ರೆ ಬೇರೆ ಕೇಳಿ ದಯಮಾಡಿ. Really, it's high time, sir. Even media should understand. ಈಗೇನ್ರಿ ಹಿಂದೂ ಮುಸ್ಲಿಂ ಬಿಟ್ರೆ ಇನ್ನೇನೈತೆ ಈಗ? ಈ ಚುನಾವಣೆ ಮುಗಿಯೋವರೆಗೆ ಬರೀ ಹಿಂದೂ ಮುಸ್ಲಿಮೇ. ಈ ದೇಶದಲ್ಲಿ ಈಗ ಮಾತಾಡ್ತಾರ, ಕೋವಿಡ್ ಸಂದರ್ಭದಲ್ಲಿ ಅರ್ಧಕ್ಕರ್ಧ ಹಿಂದೂಗಳು ಶವ ಶವ ಸಂಸ್ಕಾರ ಮಾಡಿದ್ದ ಮುಸ್ಲಿಮರು. ಅವಾಗ ಎಲ್ಲಿದ್ರು ಹಿಂದೂವಾದಿಗಳು? ಈ ದೇಶದಲ್ಲಿ I want to be on table. ಎಷ್ಟು ನಲವತ್ನಾಲ್ಕು ಲಕ್ಷ ಜನ ಈ ದೇಶದಲ್ಲಿ ಸತ್ತೋದ ಸಂದರ್ಭದಲ್ಲಿ, ತೀರ್ಕೊಂಡು ಹೋದ ಸಂದರ್ಭದಲ್ಲಿ ಮೋಸ್ಟ್ ಆಫ್ the ಬಾಡಿಗಳು ಮುಸಲ್ಮಾನರೇ ಒಯ್ದಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾರಾ? ಕೇಳ್ರಲ್ಲ ಮತ್ತೆ ಅವಾಗ ಎಲ್ಲಿದ್ರು ಹಿಂದೂವಾದಿಗಳು? ಇವೆಲ್ಲ ಮಾತಾಡ್ತಾರಲ್ಲ, ಎಲ್ಲಿದ್ರು ಅವರೆಲ್ಲ? ಸ್ವಂತ ತಂದೆ ತಾಯಿಗಳಿಗೆ ಹೋಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮೋಸ್ಟ್ ಆಫ್ the ಹಳ್ಳಿಗಳಲ್ಲಿ ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಸ- ಶವ ಸಂಸ್ಕಾರ ಮಾಡಿರ್ತಕ್ಕಂಥ ಮುಸಲ್ಮಾನ ಜನಾಂಗದವರು. ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಅವಾಗೆಲ್ಲ ಬೇಕಾಗಿದ್ದಲ್ಲ, ಅವಾಗ ಯಾಕೆ ಹೋಗ್ಬೇಕು? ನಾವು ಶವ ಸಂಸ್ಕಾರ ಮಾಡಿದ್ರಲ್ಲ, ತಡೆಯೋಣ, ಮಾತಾಡಕ್ ಬಿಡು. ಶವ ಸಂಸ್ಕಾರ ಮಾಡ್ಲಿಲ್ಲ ಅವ್ರು ಅವಾಗ. ಅವಾಗ ಯಾಕೆ ಅವಾಗ ಯಾಕೆ ವಾಪಸ್ ಮಾಡ್ಲಿಲ್ಲ ನೀವು? ಅವಾಗ ಯಾಕೆ ವಾಪಸ್ ಮಾಡ್ಲಿಲ್ಲ? ಸುಮ್ಮನೆ ಚುನಾವಣೆ ಬಂದದ್ ಮಾತನಾಡ್ತಾರೆ ಅಷ್ಟೇ. ನಿಮ್ಗೇನು ಓಟ್ ಬೇಕು ಸ್ವಾಮಿ, ತೋಳ್ರಿ. ಅಗಲಾಲ ಬರ ಜಾತಿ ಆಡೋದು, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಸಾಕ್ ಮಾಡ್ರಿ. You want to win election, ಮಾತಾಡ್ರಿ. ನೀವು ಏನ್ ಪ್ರೋಗ್ರಾಮ್ ಮಾಡಿದ್ರೆ ಮಾತಾಡ್ರಲ್ಲ. ಕಳೆದ ಹತ್ತು ವರ್ಷ ನರೇಂದ್ರ ಮೋದಿ ಅವ್ರು ಏನ್ ಮಾಡಿದ್ರೆ ಅದ್ರ ಬಗ್ಗೆ ಮಾತನಾಡ್ರಿ. ಮ ನರೇಂದ್ರ ಮೋದಿ ಸಾಹೇಬ್ರು ಹೋಗಿರೋದು ಪಾಕಿಸ್ತಾನ ಕೇಕ್ ತಿನ್ನಕ್, ನಾವಲ್ಲ. ಲಂಡನ್ನಿಂದ ರಾತ್ರಿ ರಾತ್ರಿ ಮುಷರಫ್ ಮನೆಗೆ ಹೋಗಿ ಕೇಕ್ ತಿಂದವ್ರು ನಾವಲ್ಲ. ಬಿರಿಯಾನಿ ತಿನ್ನಕ್ ಹೋಗಿದ್ರಲ್ಲ, ನಾವ್ ಹೋಗಿದ್ವೇನು? ಮತ್ತೆ ಅದ್ರ ಬಗ್ಗೆ ಮಾತಾಡ್ರಿ, ಅದ್ರ ಬಗ್ಗೆ ಚರ್ಚೆ ಮಾಡ್ರಿ ನೀವು. ನವಾಜ್ ಶರೀಫ್ ಮನೆಗೆ ಹೋದವ್ರು ಯಾರು? ಭಾರತ ದೇಶದ ಯಾವುದೇ ಒಬ್ಬ ಪ್ರಧಾನಮಂತ್ರಿ ಪಾಕಿಸ್ತಾನ ಪ್ರೈಮ್ ಮಿನಿಸ್ಟರ್ ಮನೆಗೆ ಊಟಕ್ಕಾಗಿರ್ಲಿ ಬರ್ಡೇಗೆ ಹೋಗಿಲ್ಲ. ಇವರೇ ಹೋಗಿರ್ತಕ್ಕಂಥ ಬರ್ಡೇಗೆ. ಅದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾರೆ? ಕೇಳ್ರಿ ಪ್ರಹ್ಲಾದ್ ಜೋಶಿ ಅವರಿಗೆ, ಬಿಜೆಪಿ ಅವ್ರು ಕೇಳ್ರಿ. ಇದು I S I ಸ್ಟೇಟಾ? Do you want agree? ಮತ್ತೆ I S I ಸ್ಟೇಟ್ನಾಗಿದೆ ಅವ್ರಿಗೆ ಇಲ್ಲಿ ಇರಬಾರ್ದಲ್ಲ ಅವ್ರು. ಮತ್ತೆ ಬಿಜೆಪಿ ಯಾರು ಇರ್ಬೋದು I S I state ಅಂತ ಏನ್ ಮಾತಾಡ್ತಾರೆ? Whatever he wants, he can speak. Is it just because they want to speak? Is absolutely wrong. Is one of the most, no, I have got highest respect and regard for him. It doesn't mean that he can speak like that. He wants to say Siddaramaiah ಇರ್ತಕ್ಕಂಥ ಸ್ಟೇಟು ನಾವೆಲ್ಲ ಅಂದ್ರೆ ಕರ್ನಾಟಕದ I S I ನಾನು. ಏನ್ರಿ ಮಾತಾಡ್ತಾರೆ? ಏನನ್ನ ಸ್ವಲ್ಪ ಮಾತಾಡಕ್ ಬೇಕಲ್ವಾ? ದಯಮಾಡಿ ಪ್ರಶ್ನೆಗಳು ಅವ್ರಿಗೂ ಕೇಳಿ. ಮಾಡಿವಲ್ರಿ ಕಂಪ್ಲೇಂಟ್, ಪ್ರೊಸೀಜರ್ ಪ್ರಕಾರ ಕಂಪ್ಲೇಂಟ್ ಮಾಡ್ತೀವಿ. ಈ ರಾಜ್ಯದ ಮುಖ್ಯಮಂತ್ರಿ ರೀ, one of the finest chief minister ಬಗ್ಗೆ ಏನ್ ಈ ತರ ಮಾತಾಡಿದ್ರೆ ನಮ್ ನಿಮಗೂ ಏನೇನು ನೀವೆಲ್ಲ ಕೇಳ್ಬೇಕಲ್ವಾ ಅವರಿಗೆ? Please, you should ask the right question. ಈ ತರ ಮಾತಾಡಬಾರ್ದು ಅಂತ ಹೇಳ್ಬೇಕು ನೀವು. ಅಂದ್ರೆ ಏನು? ಮತ್ತೆ ಕರ್ನಾಟಕದ ಯಾಕಂದ್ರೆ I S I state ನಡೀತಾ ಇದೆ ಅಂತಂದ್ರೆ ಅವ್ರಿಗೆ ಇದರ ಅಗ್ರಿಂಗ್ I S I state ಅಂದ್ರೆ ಅವ್ರ ಅಧಿಕಾರದಲ್ಲಿ ಇಲ್ಲ ಈಗ. ಏನ್ರಿ ಮಾತಾಡ್ತಾರೆ? ದಯಮಾಡಿ, it's it's high time. ಏನ್ ಪ್ರಶ್ನೆ ಕೇಳ್ತಾರೆ? ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಆಗಿ ಈ ತರ ಮಾತಾಡೋದು ಒಪ್ತೀರಾ ನೀವೆಲ್ಲರೂ? Do you agree for this?